ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ತಮಿಳದ ನಟ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿತು ಅನ್ನುವಂಥ ಒಂದು ಮಾತನ್ನು ಇತಿಹಾಸ ಗೊತ್ತಿಲ್ಲದೆ ಹೇಳೋದನ್ನು ಭಾಳ ಜನರು ಖಂಡಿಸಿದರು. ಅದನ್ನು ನಾವು ಕೂಡ ಖಂಡಿಸ್ತೀವಿ. ಅದರಂತೆ ಅವರಿಗೆ ಕೆಲವೊಬ್ಬರು ಸಪೋರ್ಟಿವ್ ಆಗಿ ಮಾತಾಡಿದ್ದನ್ನು ನಾವು ಕೇಳಿಸ್ಕೊಂಡ್ವಿ. ಭಾಳ ದೊಡ್ಡ ಸಾಹಿತ್ಯ ಅನ್ನಿಸಿಕೊಂಡವರು ಎಸ್.ಎಲ್. ಭೈರಪ್ಪನವರು ಕೂಡ ಭಾಳಷ್ಟು ಸಂಸ್ಕೃತ ಶಬ್ದಗಳು ಕನ್ನಡದಲ್ಲಿ ಬಂದಿವೆ ಅಂತ ಅವ್ರಿಗೆ ಗೊತ್ತಿರಲಿ. ಯಾವ ಭಾಷೆಯ ಯಾವ ಪ್ರಾದೇಶಿಕ ಭಾಷೆಗಳು ಯಾವ ಭಾಷೆಯ ಸಂಪರ್ಕದಲ್ಲಿ ಬರ್ತದೆ, ಯಾವ ಭಾಷೆ ಸಮೀಪದಲ್ಲಿ ಬರ್ತವೆ, ಅದರ ಕೆಲವೊಂದು ಶಬ್ದಗಳು ಅದರಲ್ಲಿ ಸೇರ್ಪಡೆ ಆಗಿರ್ತವೆ. ನಮ್ಮ ಕನ್ನಡದಲ್ಲಿಯೂ ಕೂಡ ಮರಾಠಿ, ಉತ್ತರ ಕರ್ನಾಟಕದಲ್ಲಿ ಮರಾಠಿ ಶಬ್ದಗಳು ಭಾಳಷ್ಟು ಸೇರ್ಪಡೆಯಾಗಿವೆ, ಹಿಂದಿ ಶಬ್ದಗಳು ಸೇರ್ಪಡೆಯಾಗಿವೆ. ಅದರಂತೆ ಈ ಒಂದು ಕನ್ನಡದ ಹೆಚ್ಚಳಿಕೆಯನ್ನು ಕನ್ನಡದ ಸಾಹಿತಿಯಾಗಿ ಎಸ್.ಎಲ್. ಭೈರಪ್ಪನವರು ಎತ್ತಿ ತೋರಿಸೋದು ಬಿಟ್ಟು, ಈ ಅವರು ತಮಿಳಿನಿಂದ ಹುಟ್ಟಿತು ಅಂತ ತಿಳ್ಕೊಂಡು ಕಮಲ್ ಹಾಸನ್ ಹೇಳಿದಂತೆ ಇವರು ಸಂಸ್ಕೃತದಿಂದ ಕನ್ನಡ ಹುಟ್ಟಿತು ಎನ್ನುವಂಗೆ ಕಾಣ್ತದೆ ನಮಗೆ. ಆದರೆ ಕನ್ನಡದ ಹೆಚ್ಚಳಿಕೆಯನ್ನು, ಹೆಗ್ಗಳಿಕೆಯನ್ನು ಮೊದಲು ಈ ಸಾಹಿತಿಗಳು ಕೊಂಡಾಡತಕ್ಕದ್ದು. ಅದಕ್ಕಂಥ ಒಂದು ಕನ್ನಡ ಭಾಷೆ ಈ ಪ್ರಪಂಚದಲ್ಲಿಯೇ ಪ್ರಾಚೀನ ಭಾಷೆಗಳಲ್ಲಿ ಒಂದಾಗಿ ಈ ಕನ್ನಡ ನಮಗೆ ತೋರ್ಪಡುತ್ತದೆ. ಹೆಂಗಂತ ಕೇಳಿದರೆ ಕೆಲವೊಂದು ವಿಶೇಷತೆಗಳನ್ನು ನಾನು ಎಸ್.ಎಲ್. ಭೈರಪ್ಪನವ್ರಿಗೆ ಕೇಳ್ತೇನೆ. ರಗಳೆ ಸಾಹಿತ್ಯದ ಥರ ಕನ್ನಡದಲ್ಲಿ ಇರುವಂತೆ ರಗಳೆಗಳು ಬೇರೆ ಭಾಷೆಯಲ್ಲಿ ಯಾವ ಹರಿಹರ ಕವಿ, ಭೀಮಕವಿ, ಪಾಲ್ಕುರ್ಕೆ ಸೋಮನಾಥ ಕವಿ, ರಾಘವಾಂಕ ಕವಿ, ಚಾಮರಸ ಕವಿ, ಅನೇಕರು ಅದರಲ್ಲಿ ರಗಳೆಗಳು ಬರೆದವರು ಭಾಳಷ್ಟು ಜನ ಕವಿಗಳು. ಆ ರಗಳೆಯ ಆ ಒಂದು ಸಾಹಿತ್ಯದ ಪ್ರಕಾರ, ಆ ಪ್ರಾಕಾರ ಯಾವುದರಲ್ಲಿಯೂ ಕೂಡ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಇದನ್ನು ಎಸ್.ಎಲ್. ಭೈರಪ್ಪನವರು ಹೇಳಬೇಕು. ರಗಳೆ ಥರ ಸಾಹಿತ್ಯ ಯಾವುದ್ರಲ್ಲಾದರೂ ಇದೇನಾ ಅಂತ ತಿಳ್ಕೊಂಡು. ಈ ಅಷ್ಟೇ ಅಲ್ಲ, ಇಂಗ್ಲೀಷು ಕೂಡ ನಮ್ಮ ಕನ್ನಡ ಆದಮೇಲೆ ಅದು ಒಂದು ಪ್ರಬುದ್ಧತ್ವಕ್ಕೆ ಬಂದಿದ್ದು. ಹಿಂದಿಯು ಕೂಡ ಆಮೇಲೆ ಬಂದಿರುವಂಥದ್ದು. ಯಾವ ರೋಮನ್ ಭಾಷೆಯಲ್ಲಿ ಇಂಗ್ಲೀಷ ಲಿಪಿ ಇದ್ದು, ದೇವನಾಗರಿ ಭಾಷೆ ಒಂದು ಲಿಪಿಯಲ್ಲಿ ಹಿಂದಿಯನ್ನು ಬರೆಯಲಾಗ್ತಾ ಇದ್ದು, ಅವಕ್ಕೆ ಸ್ವತಂತ್ರತೆ ಇಲ್ಲ. ತನ್ನದೇ ಲಿಪಿ, ತನ್ನದೇ ಒಂದು ಸಾಹಿತ್ಯದ ಒಂದು ಪ್ರಾಕಾರವನ್ನು ಹೊಂದಿರುವಂಥ ಕನ್ನಡ, ಇದರಲ್ಲಿ ಅತ್ಯುತ್ಕೃಷ್ಟವಾಗಿರುವಂಥ ಮಹಾನ್ ಸಾಹಿತಿ, ಪ್ರಪಂಚದಲ್ಲಿಯೇ ಒಂದು ಹೆಚ್ಚಿನ ಪ್ರಶಸ್ತಿಗಳನ್ನು ಪಡೆದಿರುವಂಥ ಸಾಹಿತಿ ಅಂತಂದರೆ ನಮ್ಮ ಕುವೆಂಪು. ಪ್ರಪಂಚದಲ್ಲಿಯೇ ಎಲ್ಲ ಪಾತ್ರಗಳಲ್ಲಿಯೂ ಲೀಲಾಜಾಲವಾಗಿ ಅದನ್ನು ನಿರ್ವಹಿಸುವಂಥ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು. ಎಲ್ಲ ಧರ್ಮ ಪ್ರಕಾರಗಳಲ್ಲೇ ಆಗಲಿ, ಸಾಹಿತ್ಯ ಪ್ರಕಾರಗಳಲ್ಲಾಗಲಿ, ಅನುಭಾವದಲ್ಲಾಗಲಿ, ಅನುಭಾವ ಸಾಹಿತ್ಯದಲ್ಲಿ ಬಸವಾದಿ ಶರಣರ ಒಂದು ಕೊಡುಗೆ ಅಮೋಘವಾಗಿರುವಂಥದ್ದು, ಅನುಪಮವಾಗಿರುವಂಥದ್ದು. ಇದು ಕೂಡ ವಿಶೇಷತೆ. ಅದರಂತೆ ನಮ್ಮ ಕನ್ನಡಕ್ಕೆ ದೊರಕಿರುವಂಥದ್ದು 8 ಜ್ಞಾನಪೀಠ ಪ್ರಶಸ್ತಿ. ಅದರಂತೆ ತಮಿಳಿಗೆ 2 ಮಾತ್ರ ದೊರೆತಿರುವುದು. ಅದರಂತೆ ಇನ್ನೂ ಒಂದೆರಡು ಭಾಷೆಗಳು ನಿಮಗೆ ಹೇಳಬೇಕಂತಂದರೆ, ಈ ಬೇರೆ ಭಾಷೆಯಾಗಿರುವಂಥ ಹಿಂದಿಗೆ 6 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು, ತೆಲುಗುಗೆ 2, ಮಲಯಾಳಕ್ಕೆ 3, ತಮಿಳಿಗೆ 2, ಮತ್ತು ಮರಾಠಿಗೆ 4. ಭಾಳಾದ್ರೆ ಮೊನ್ನೆ ಮತ್ತೆ ಸಿಕ್ಕಿರೋದು ನೋಡಿದರೆ 5 ಇರ್ಬೋದೇನೋ. ಅದಕ್ಕೆ ಈ ಥರ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಹೆಚ್ಚಿಗೆ ಪಡೆದಿರುವಂಥ ಭಾಷೆ ಕನ್ನಡ. ಈ ಕನ್ನಡದಲ್ಲಿ ಎಂಥ ಒಂದು ವೈಶಿಷ್ಟ್ಯ ಇದೆ ಅಂತಂದರೆ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಅಂಥ ವಿಶೇಷವಾಗಿರುವಂಥ ಕನ್ನಡ, ಅನುಭವ ಸಾಹಿತ್ಯ ಜಗತ್ತಿಗೆ ಕೊಟ್ಟಿರುವಂಥ ಕನ್ನಡ, ಸಾಮಾನ್ಯರು ಕೂಡ ನಡೆದು ನುಡಿದಿರುವಂಥ ಒಂದು ಭಾಷೆ ಕನ್ನಡ, ಮಧ್ಯದಲ್ಲಿ ಶಾಲೆ ಕಲಿತು ವಚನ ಬರೆದಿರುವಂಥದ್ದು ಆ ಹೆಗ್ಗಳಿಕೆ ಕನ್ನಡಕ್ಕೆ. ಅಷ್ಟೇ ಅಲ್ಲ, ಈ ಒಂದು ಜ್ಞಾನಪೀಠ ಪ್ರಶಸ್ತಿಯಲ್ಲಿಯೂ ಕೂಡ 8 ಜನ ಅದನ್ನು ನಾವು ಗುರುತಿಸ್ತೀವಿ. ಅದನ್ನು ಕುದಿಸಿ ಮಾವಿ ಅಗೀಚ ಅಂತ. ಕುದಿಸಿ ಮಾವಿ ಅಗೀಚ. ಕುದಿಸಿ ಅಂದರೆ ಏನು? ಕು ಅಂದರೆ ಕುವೆಂಪು, ದ ಅಂದರೆ Da Ra Bendre, ಕು the she, C ಅಂದರೆ ಶಿವರಾಮ್ ಕಾರಂತ. ಮಾವಿ ಅಗೀಚಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾ. ವಿ ಅಂದರೆ ವಿಕ್ರ ಗೋಕಾಕ್. ಮಾವಿ ಕುದಿಸಿ ಕುದಸಿ ಮಾವಿ ಅಗೀಚ, ಅಗೀಚ ಅಂದರೆ ಅನಂತಮೂರ್ತಿ. ಗಿ ಅಂದರೆ ಗಿರೀಶ್ ಕಾರ್ನಾಡ್, ಚ ಅಂದರೆ ಚಂದ್ರಶೇಖರ್ ಕಂಬಾರ್. ಈ 8 ಜ್ಞಾನಪೀಠದ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಕನ್ನಡಿಗರು ಈ ಒಂದು ಕನ್ನಡಕ್ಕೆ ಹೆಚ್ಚಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಸಿಕ್ಕಿರೋದಕ್ಕೆ ಕಾರಣವೇ ಈ ಒಂದು ಕನ್ನಡದ ವೈಶಿಷ್ಟ್ಯತೆ. ಅದಲ್ಲದೆ ಎಷ್ಟೋ ಭಾಷೆಗಳಿಗೂ ಕೂಡ ಪರದೇಶೀಯರು ಶಬ್ದಕೋಶ ಬರೆದಿಲ್ಲ. ಕಿಟಲ್ನಂಥ ಒಂದು ಕನ್ನಡ ಶಬ್ದಕೋಶ, ಕಿಟಲ್ ನಮ್ಮ ಒಂದು ಭಾಷೆಯ ಶಬ್ದಕೋಶವನ್ನು ಬರೆದಿದ್ದಾರೆ. ಈ ಒಂದು ಅನೇಕ ಥರ ವಿಶೇಷತೆಗಳು ನಮ್ಮಲ್ಲಿ ಕಂಡು ಬರೋದಷ್ಟೇ ಅಲ್ಲ, ಇದರ ಒಂದು ಪ್ರಾಚೀನತೆ ಕೂಡ ಹಳಗನ್ನಡದ ಒಂದು ಶಿವಕೋಟಾಚಾರ್ಯ ಅಂತ ತಿಳ್ಕೊಂಡು ವಡ್ಡಾರಾಧನೆ 19 ಜನರ ಒಂದು ಕಥೆಯನ್ನು ಬರ್ತದೆ. ಅಷ್ಟೇ ಅಲ್ಲ, ಪಂಪ ವಿಕ್ರಮಾರ್ಜುನ ಮತ್ತು ವಿಕ್ರಮಾರ್ಜುನ ವಿಜಯಂ, ಆದಿಪುರಾಣ ಇವು ಪಂಪ ಬರೀತಾರೆ. ಆಮೇಲೆ ರನ್ನ ಇವನು ಜೈನರವನು, ಬಳಗಾರದವನು, ಅಜಿನಾಥ ಪುರಾಣ, ಸಾಹಸ ಭೀಮ ವಿಜಯ ಅಂತ ತಿಳ್ಕೊಂಡು ಬರೀತಾರೆ. ಆಮೇಲೆ ಪೊನ್ನ ಚಂಪು ಶೈಲಿಯಲ್ಲಿ ಶಾಂತಿ ಪುರಾಣವನ್ನು ಬರೀತಾರೆ. ಆಮೇಲೆ ಜನ್ನ ಯಶೋಧರ ಮತ್ತು ಅನಂತನಾಥ ಪುರಾಣವನ್ನು ಬರೀತಾರೆ. ಆಮೇಲೆ ನಾಗಚಂದ್ರ ಪದ್ಮಚರಿತೆಯನ್ನು ಬರೀತಾರೆ. ಹೀಗೆ ಅನೇಕ ರೀತಿಯಲ್ಲಿ ಹಿಂದಿನಿಂದಲೂ ಕೂಡ ಈ ಒಂದು ಕನ್ನಡದಲ್ಲಿ ಇಷ್ಟೊಂದು ಕವಿಗಳು ಈ ಒಂದು ಸಾಹಿತ್ಯವನ್ನು ಬರೆದಿರುವಂಥದ್ದನ್ನು ನೋಡಿದರೆ ಕನ್ನಡದ ಒಂದು ಹೆಗ್ಗಳಿಕೆ ನಮಗೆಲ್ಲರಿಗೂ ಕೂಡ ಒಂದು ಅಭಿಮಾನವನ್ನು ಹುಟ್ಟಿಸ್ತದೆ. ನಮಗೆ ನಾವು ಕೂಡ ಸಾಹಿತ್ಯವನ್ನು ಬರಿಬೇಕು ಅನ್ನುವಂಥ ಸ್ಫೂರ್ತಿಯನ್ನು ಹೆಚ್ಚಿಸ್ತದೆ. ಅದೇ ರೀತಿ ನಯಸೇನ, ಅಂಡಯ್ಯ, ಷಡಕ್ಷರ ದೇವ, ಕೇಶಿರಾಜ ಶಬ್ದಮಣಿ ದರ್ಪಣ ಅಂತ ಬರೀತಾರೆ. ಇದೇ ಥರ ಭಾಳಷ್ಟು ನಡುಗನ್ನಡದಲ್ಲಿ ಇವರೆಲ್ಲ ಶರಣರು, ವಚನಕಾರರು, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಚಾಮರಸ, ಭೀಮ ಕವಿ, ಲಕ್ಷ್ಮೀಶ ಸರ್ವಜ್ಞ, ಇಂಥ ಕನಕ ಪುರಂದರದಾಸರಂಥವರು ಈ ಮಧ್ಯದ ಒಂದು ಕಾಲದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಒಂದು ಅತ್ಯುನ್ನತ ಮಟ್ಟದ ಕೊಡುಗೆಯನ್ನು ಕೊಟ್ಟರು. ಹಾಗೆ ಹೊಸ ಕನ್ನಡದಲ್ಲಿ ನಾವು ಎಷ್ಟೋ ಜನರನ್ನು ನೋಡ್ತೀವಿ. BM Srikantaiah, TP Kailasam, ಮಾಸ್ತಿಯವರು, ಆಮೇಲೆ ಬೇಂದ್ರೆಯವರು, DVG ಅವರು, ಕುವೆಂಪು ಅವರು, ಕಾರಂತರವರು, ರಂಗಾಚಾರ್ಯರು, ಆನಂದ ಕಂದರು, ಈ ರಾಜರತ್ನಂ ಅವರು, ಕೃಷ್ಣಶಾಸ್ತ್ರಿ ಗೋಕಾಕ್ ಅವರು, ಮತ್ತು ಪುತಿನ ಅವರು, ತೀನಂಶ್ರೀ ಅವರು, ತರಾಸು ಅವರು, ಕಟ್ಟಿಮನಿಯವರು, ಪುರಾಣಿಕರು, ಚನ್ನವೀರ ಕಣಿಯವರು, ಶಿವರುದ್ರಪ್ಪನವರು, ಬೀಚಿಯವರು, MK Indira, Triveni, SL ಭೈರಪ್ಪನಂಥವರು ಭಾಳಷ್ಟು ಜನ ಸಾಹಿತಿಗಳು ಇತ್ತೀಚೆಗೆ ಇನ್ನೂ ಭಾಳಷ್ಟು ಜನ ಇದ್ದಾರೆ. ಅವ್ರ ಹೆಸರು ಅಷ್ಟೊಂದು ಈ ಒಂದು ಸಮಯ ಸಾಲೋದಿಲ್ಲ. ಆ ಒಂದು ಸಾಹಿತ್ಯವನ್ನು ಕೊಟ್ಟವರು ಈ ಕನ್ನಡದಲ್ಲಿ, ಅದನ್ನು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥದ್ದು. ಅದಕ್ಕಂಥ ಕನ್ನಡಕ್ಕೆ ಎಂಥ ಒಂದು ಇತಿಹಾಸ ಇದೆ ಅಂತಂದರೆ, ಆ ಕನ್ನಡದ ಇತಿಹಾಸವನ್ನು ನಾವು ಇನ್ನೊಂದು ಭಾಷೆಗೆ ಹೋಲಿಸಿದರೆ ಭಾಳ ಭಾಳ ರೀತಿಯ ವಿಶೇಷತೆ ಈ ಕನ್ನಡಕ್ಕೆ ಇರೋದನ್ನು ನಮಗೆ ಕಾಣಬರ್ತದೆ. ಅದಕ್ಕೆ ಅಂಥ ಕನ್ನಡದ ಬಗ್ಗೆ ನಾವು ಹಗುರವಾಗಿ ಮಾತನಾಡೋದು ಇದು ಅಸಭ್ಯ ವರ್ತನೆ ಅಂತ ನನಗನ್ನಿಸ್ತದೆ. ಹಾಗೆಯೇ ಈ ವಿನೋಬ ಭಾವೆಯವರು ಕೂಡ ಈ ಕನ್ನಡಕ್ಕೆ ಎಂಥ ಒಂದು ವಿಶ್ವಲಿಪಿಗಳ ರಾಣಿ ಅಂತ ತಿಳ್ಕೊಂಡು ಅವರು ಆ ಒಂದು ಬಿರುದನ್ನು ಕೊಡ್ತಾರೆ. ಹಾಗೇ ಕ್ರಿಸ್ತಿ ಶಕ 450ರಲ್ಲಿ ಯಾವ ರಚಿತವಾಗಿರುವಂಥ ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನವೆಂದು ಪ್ರಸಿದ್ಧಿಗೊಂಡಿದೆ. ಅಷ್ಟೇ ಅಲ್ಲ, ಈ ಒಂದು ಕನ್ನಡದ ಬಗೆಗಿನ ಪ್ರಾಚೀನ ಬರಹದ ಒಂದು ದಾಖಲೆಯನ್ನು ನಾವು ಕೊಡ್ತಾ ಹೋದರೆ, ಅಶೋಕನ ಬ್ರಹ್ಮಗಿರಿ ಶಾಸನ ಕ್ರಿಸ್ತಿ ಶಕ ಪೂರ್ವ 230ರಲ್ಲಿ ಅದು ಪ್ರಕಟಗೊಳ್ತದೆ. ಕನ್ನಡ ಹಳೆಯದಷ್ಟೇ ಅಲ್ಲ, ಕನ್ನಡ ಹಳೆಯದಷ್ಟೇ ಅಲ್ಲ, ನೀವು ಮಾತನಾಡುವುದನ್ನು ಬರೆಯಬಹುದು, ಬರೆದುದನ್ನು ಓದಬಹುದು. ಇಂಥ ಒಂದು ವಿಶೇಷತೆಯನ್ನು, ವೈಶಿಷ್ಟ್ಯವನ್ನು ಹೊಂದಿರುವಂಥ ಭಾಷೆ ಈ ಒಂದು ಕನ್ನಡ ಭಾಷೆ. ಈ ವಿಶಿಷ್ಟತೆ ಹಲವಾರು ಭಾಷೆಗಳಿಗೆ ಇಲ್ಲ. ಇದನ್ನು ಎಸ್.ಎಲ್. ಭೈರಪ್ಪನವರು ಕೂಡ ಚಿಂತನೆ ಮಾಡಿರ್ಬೋದು. ಯಾಕಂದರೆ ದೊಡ್ಡ ಸಾಹಿತಿಗಳವರು. ಯಾವಾಗ ಕವಿರಾಜ ಮಾರ್ಗದಲ್ಲಿ ಈ ಒಂದು ಕಾವೇರಿಯಿಂದ ಗೋದಾವರಿವರೆಗಿರ್ಪ ಈ ಕನ್ನಡದ ಹೆಗ್ಗಳಿಕೆಯನ್ನು ಅಂತವರು ಬರೆದಾಗ ಇಂಗ್ಲೀಷ ಇನ್ನೂ ಸಣ್ಣ ಮಗು ಇತ್ತು, ಈ ಹಿಂದಿ ಅಂತೂ ಹುಟ್ಟೇ ಇರಲಿಲ್ಲ. ಹಾಗೆಯೇ ಕುರಿತೋದದೆ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಈ ಕನ್ನಡಿಗರು. ಕುರಿತು ಓದಲಾರ್ದೆ, ಕುಂತುಕೊಂಡು ಓದಲಾರದವರು ಕೂಡ, ಅಂದರೆ ವಿದ್ಯೆ ಅಕ್ಷರಜ್ಞಾನ ಕಲಿಯದವರು ಕೂಡ, ಬರೀ ಮಾತು ಅಷ್ಟೇ ಬಲ್ಲವರು ಕೂಡ ಆ ಒಂದು ಕಾವ್ಯದ ಪ್ರಯೋಗವನ್ನು ಮಾಡುವಂಥ ಪರಿಣಿತ ಮತಿಗಳು ಈ ಕನ್ನಡಿಗರು ಅಂತ ಹೇಳ್ತಾರೆ. ಹಾಗೆ ಯಾವುದನ್ನು ಈ ಓದದೇ ಇರುವಂಥ ಒಂದು ಅವಿದ್ಯಾವಂತರು ಕೂಡ ಕಾವ್ಯ ಬರೀಬಲ್ಲಂಥ ಒಂದು ಪ್ರಯೋಗ ಮಾಡುವಂಥ ಅಂಥ ಕನ್ನಡ, ಅಂಥ ಕನ್ನಡಿಗರು ನಮ್ಮಲ್ಲಿ ಆಗಿರೋದುಂಟು. ಇಂಥ ಒಂದು ಮಾತನ್ನು ಸಾವಿರಾರು ವರ್ಷಗಳ ಹಿಂದೆ, ಅಂದರೆ 2500 ವರ್ಷದ ಒಂದು ಇತಿಹಾಸವನ್ನು ನಮಗೆ ಕಂಡು ಬರುವಂತೆ ಅಮೋಘ ದರ್ಶನ ಕವಿರಾಜ ಮಾರ್ಗದಲ್ಲಿ ಅದನ್ನು ಹೇಳ್ತಾರೆ. ಹಾಗೆಯೇ ಈ ಒಂದು ಕುವೆಂಪು ಪಡೆದಷ್ಟು ಪ್ರಶಸ್ತಿಗಳು ಕೂಡ ಯಾವ ಭಾಷೆಯಲ್ಲಿಯ ಸಾಹಿತಿ ಪಡೆದಿಲ್ಲ. ಮತ್ತು ಈ ಒಂದು ಛಂದಸ್ಸು ಷಟ್ಪದಿ ಅನ್ನುವಂಥದ್ದು ಮತ್ತಾವ ಭಾಷೆಯಲ್ಲಿಯೂ ಕೂಡ ಇಲ್ಲ. ರಗಳೆ ಸಾಹಿತ್ಯವಂತೂ ಯಾವ ಭಾಷೆಯಲ್ಲಿಯೂ ಇಲ್ಲ. ಹಾಗೆ ವಿಶೇಷತೆಯಿಂದ ಕೂಡಿರುವಂಥ ಕನ್ನಡ, ಸರಳ ಸುಲಭವಾಗಿರುವಂಥ ಕನ್ನಡ, ಅದು ನಮ್ಮ ಹೆಮ್ಮೆಯ ಕನ್ನಡ. ಆ ಕನ್ನಡದ ಒಂದು ಹೆಚ್ಚಳಿಕೆ ಯಾವುದರಿಂದಲಾದರೂ ನಾವು ಎತ್ತಿ ತೋರಿಸಬಹುದು. ಜ್ಞಾನಪೀಠ ಪ್ರಶಸ್ತಿ ಹೆಚ್ಚು. ಅದಕ್ಕೆ ಈ ಷಟ್ಪದಿ ಛಂದಸ್ಸಿನಲ್ಲಿ ಬರೆಯೋದು ಯಾವ ಭಾಷೆಯಲ್ಲಿ ಇಲ್ಲದೇ ಇರೋದು ಕೂಡ ನಮ್ಮ ಭಾಷೆಗೆ ಹೆಚ್ಚು. ರಗಳೆ ಯಾವ ಭಾಷೆಯಲ್ಲಿಯೂ ಆ ರಗಳೆ ಪ್ರಕಾರ ಇಲ್ಲ ಅನ್ನುವಂಥದ್ದು ನಮ್ಮ ಭಾಷೆಗೆ ಹೆಚ್ಚು. ಕುವೆಂಪು ಅಂತ ಕವಿಯ ಯಾವ ಯಾವ ಭಾಷೆಯಲ್ಲಿಯೂ ಕೂಡ ಆಗಿಲ್ಲದಿರೋದು ಹೆಚ್ಚು. ಡಾಕ್ಟರ್ ರಾಜ್ಕುಮಾರ್ ಅಂತ ಒಂದು ನಟ ಯಾವ ಒಂದು ಭಾಷೆಯಲ್ಲಿ ಕೂಡ ಆಗಿಲ್ಲದಿರೋದು ನಮ್ಮದು ಹೆಚ್ಚು. ಈ ಥರ ಅನೇಕ ರೀತಿಯಲ್ಲಿ ಇನ್ನೂ ಹೆಚ್ಚಳಿಕೆಯನ್ನು ತೋರಿಸ್ಬೋದು. ಅಂಥ ಒಂದು ಕನ್ನಡ ಭಾಷೆ ಅದು ಈ ಒಂದು ದ್ರಾವಿಡ ಭಾಷೆಗಳ ಒಂದು ರಾಣಿ ಅಂತ ಹೇಳ್ಬೋದು. ಅಂಥ ಈ ಒಂದು ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳಲ್ಲಿ ಒಂದಾದ ಪ್ರಾಚೀನ ಬಹುಪ್ರಾಚೀನದಿಂದಲೂ ಕೂಡ ಅದು ನಡೆದು ಬರ್ತಾ ಇರುವಂಥ ಒಂದು ಮಾರ್ಗ ಅಮೋಘ ಅನುಪಮ. ಅಂಥ ಕನ್ನಡವನ್ನು ನಾವು ಹಗುರವಾಗಿ ಮಾತನಾಡೋದನ್ನು ಯಾರಾದರೂ ಮಾಡಿದರೆ ನಾವು ಸುಮ್ಮನೆ ಇರದೆ ಖಂಡಿಸಬೇಕು. ಮತ್ತು ಇನ್ನೊಂದಂದರೆ ಆ ಒಂದು ತಮಿಳಿಯರು ಎಷ್ಟೊಂದು ಭಾಷೆಗೆ ಪ್ರಾಧಾನ್ಯತೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಾವು ಕಲಿತುಕೊಳ್ಳಬೇಕಾದಂಥದ್ದು ಭಾಳ ಅಗತ್ಯ ಅಂತ ತಿಳ್ಕೊಂಡು ಹೇಳ್ತಾ, ಈ ಎಲ್ಲರೂ ಕೂಡ ಈ ಭಾಷೆಯ ಬಗ್ಗೆ ಹೆಮ್ಮೆ ಬೆಳೆಸ್ಕೊಳ್ರಿ. ಈ ಭಾಷೆಯನ್ನು ಪ್ರಯೋಗದಲ್ಲಿ, ಅಂದರೆ ಪ್ರಾಕ್ಟಿಕಲ್ಲಾಗಿ ಮನೆಯಲ್ಲಿ ಮಾತಾಡೋದನ್ನು ಇದನ್ನು ಟ್ರೈ ಮಾಡಿರಿ. ನಾವು ಇಂಗ್ಲೀಷ್ ಮಾತಾಡಿದ್ರೇ ನಾವು ಭಾಳ ದೊಡ್ಡವರು ಅಂತ ತಿಳ್ಕೊಂಡು, ನಾವು ಇಲ್ಲದೆ ಹೋದರೆ ನಾವು ಭಾಳ ಸಣ್ಣವರು ಅಂತ ತಿಳ್ಕೊಳ್ಳುವಂಥ ಜನ, ಅದನ್ನು ಆ ಹಮ್ಮು ಬಿಡಿರಿ. ನಮ್ಮ ಒಂದು ಕನ್ನಡದ ಮೇಲ್ಮೆಯನ್ನು ಎತ್ತಿ ತೋರಿಸುವಂಥ ಭಾವ ನಿಮ್ಮ ಹತ್ರ ಬರಲಿ. ಎಲ್ಲ ಭಾಷೆ ಕಲೀರಿ. ಎಲ್ಲ ಭಾಷೆ ಕಲಿತರೂ ಕೂಡ, ಎಷ್ಟೋ ಜ್ಞಾನ ಪಡೆದರೂ ಕೂಡ ಅದಕ್ಕೇನು ಅಡ್ಡಿ ಇಲ್ಲ, ಪರವಾಗಿಲ್ಲ. ಆದರೆ ನಮ್ಮ ಕನ್ನಡವನ್ನು ಮಾತ್ರ ಮರೆಯದಂತೆ ನಾವು ಅದನ್ನು ಕಾಪಾಡಿಕೊಂಡು ಹೋಗಬೇಕಾದದ್ದು ನಮ್ಮ ಕನ್ನಡಿಗರ ಕರ್ತವ್ಯ. ಮತ್ತು ಅದನ್ನು ನಾವು ಕನ್ನಡದ ಮೇಲಿನ ಆಸಕ್ತಿ ಕಡಿಮೆ ಮಾಡಿ, ಕನ್ನಡಕ್ಕೆ ನಾವು ಭಾಳ ಒಂದು ಅವಹೇಳನಕಾರಿಯಾಗಿರುವಂಥ ನಡತೆಯನ್ನು ನಡೀತಾ ಇರೋದ್ರಿಂದಲೇ, ಇನ್ನೊಂದು ಭಾಷೆಗಳಿಗೆ ಭಾಳಷ್ಟು ಪ್ರಾಧಾನ್ಯತೆ ಕೊಟ್ಟು ಅದೇ ಇದಕ್ಕಿಂತಲೂ ಹೆಚ್ಚಿಗೆ ಅಂತ ನಾವು ತಿಳ್ಕೊಳ್ಳೋದ್ರಿಂದಲೇ ಇನ್ನೊಬ್ಬರಿಗೆ ಇಲ್ಲಿ ಆಸ್ಪದ ಆಗಿದೆ. ಇಲ್ಲಿ ನಮ್ಮ ಜಾಗವನ್ನು ಅವರು ಆಕ್ರಮಿಸಿ ತಮ್ಮದೇ ಹೆಚ್ಚು ಅಂತ ತಿಳ್ಕೊಂಡು ಹೇಳುವಂತಾಗಿದೆ. ಅದಕ್ಕೆ ತಾವೆಲ್ಲರೂ ಈ ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ರಿ, ಕನ್ನಡ ಸಾಹಿತ್ಯ ಓದ್ರಿ, ಕನ್ನಡ ಮಾತನಾಡ್ರಿ, ಕನ್ನಡವನ್ನು ಉಳಿಸ್ರಿ, ಬೆಳೆಸ್ರಿ ಅಂತ ತಮ್ಮೆಲ್ಲರಿಗೆ ಕಿವಿ ಮಾತು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿ.